Akashvani Mangalore. Ayurdhwani ಆರೋಗ್ಯಕ್ಕೊಂದು ಕಿವಿಮಾತು. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಗುದ ಸಂಬಂಧಿ ಕಾಯಿಲೆಗಳಿಗೆ ಆಯುರ್ವೇದ ಚಿಕಿತ್ಸೆ ಕುರಿತು ಡಾಕ್ಟರ್ ಮಹಾಬಲೇಶ್ವರ ಅವರೊಂದಿಗೆ ಮಾತುಕತೆ.
ಕೇಳುಗರೆ, ಆಯುರ್ಧ್ವನಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಆಳ್ವಾಸ್ ಆಯುರ್ವೇದ ಕಾಲೇಜು ಮೂಡುಬಿದ್ರೆ ಇಲ್ಲಿನ ಶಲ್ಯತಂತ್ರ ವಿಭಾಗದ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ ಮಹಾಬಲೇಶ್ವರ್ ಎಸ್ ಇವರು. ಇವರಿವತ್ತು ನಮಗೆ ಗುದ ಸಂಬಂಧಿ ಕಾಯಿಲೆಗಳಾಗಿರುವಂತಹ ಪೈಲ್ಸ್, ಪಿಸ್ತೂಲ ಮತ್ತು ಫಿಷರ್ ಇವುಗಳ ಬಗ್ಗೆ ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಅವುಗಳಿಗೆ ಆಯುರ್ವೇದದಲ್ಲಿ ಯಾವ ರೀತಿಯಾದಂತಹ ಚಿಕಿತ್ಸೆ ಇದೆ ಮತ್ತು ಅದನ್ನು ಹೇಗೆ ತಡೆಗಟ್ಟಬಹುದು ಅನ್ನೋದರ ಬಗ್ಗೆ ನಮಗೆ ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಡಾಕ್ಟರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ.
ಡಾಕ್ಟ್ರೇ, ಈಗ ನಾವು ಮುಖ್ಯವಾಗಿ ಪೈಲ್ಸ್, ಪಿಸ್ತೂಲ ಮತ್ತು ಫಿಷರ್ ಅಂತ ಕೇಳ್ತೇವೆ. ಏನಿದು, ಯಾವ ರೀತಿಯಾದಂತಹ ಕಾಯಿಲೆಗಳು, ಇದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ನಮಗೆ ಮೊದಲಾಗಿ ಕೊಡಿ ಡಾಕ್ಟ್ರೇ.
ಈಗ ನೀವು ಹೇಳಿದಾಗೆ ಈ ಮೂರು ಪೈಲ್ಸ್, ಫಿಸ್ಚುಲಾ ಮತ್ತು ಫಿಷರ್ ಈ ಮೂರು ಸಹ ಈ ಗುದ ಮಾರ್ಗಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳಾಗಿದ್ದು, ನಾವಂದರೆ ಮಲವಿಸರ್ಜನೆ ಮಾಡುವಂತಹ ಜಾಗದಲ್ಲಿ ಮುಖ್ಯವಾಗಿ ಈ ಮೂರು ವ್ಯಾಧಿಗಳು ನಮಗೆ ಕಾಣಸಿಗುತ್ತವೆ. ಇವುಗಳು ಯಾಕೆ ಆಗುತ್ತೆ, ಆಗೋದಕ್ಕೆ ಕಾರಣಗಳೇನು ಅಂತ ನಾವು ಹುಡುಕ್ತಾ ಹೋಗುವಾಗ ನಮ್ಮ ಆಹಾರ ಪದ್ಧತಿ, ಆಹಾರ ಮುಖ್ಯವಾಗಿ ನಾನು ಹೇಳ್ತಾ ಇರೋದು ಆಹಾರ ಪದ್ಧತಿ ಮತ್ತು ವಿಹಾರ ಅಂತ ಏನು ಹೇಳ್ತೇವೆ. ನಮ್ಮ ಶಾಸ್ತ್ರದಲ್ಲಿ ಹೇಳಿದರೆ ವಿಹಾರ ಅಂತಂದರೆ ನಾವು ಮಾಡುವಂತಹ ದೈನಿತ್ಯದ ಚಟುವಟಿಕೆಗಳು ಆಗಿರಬಹುದು, ಅವುಗಳು ಸಹ ಇದಕ್ಕೆ ಕಾರಣ ಆಗ್ತವೆ. ಅಂದರೆ ಆಹಾರ ಪದ್ಧತಿಯಲ್ಲಿ ಮುಖ್ಯವಾಗಿ ನಮಗೆ ಈ ಫೈಬರ್ ಕಂಟೆಂಟ್ ಕಮ್ಮಿರುವಂತಹ ಆಹಾರ ಅಥವಾ ಎಣ್ಣೆ ಮತ್ತು ಕರಿದ ಆಹಾರ ಪದಾರ್ಥಗಳು ಜಾಸ್ತಿ ಹೇರಳವಾಗಿ ತಿನ್ನೋದ್ರಿಂದ ಈ ಮಲಬದ್ಧತೆ ಅಥವಾ ಮಲ ಗಟ್ಟಿಯಾಗುವಂತಹ ಪ್ರಕ್ರಿಯೆ ನಾವು ಕಾಣಬಹುದು.
ಹ್ಮ್ ಹ್ಮ್
ಆ ಮಲ ಗಟ್ಟಿ ಆಗೋದ್ರಿಂದ ಮುಖ್ಯವಾಗಿ ಈ ವ್ಯಾಧಿಗಳು ನಮಗೆ ಕಾಣಸಿಗುತ್ತವೆ.
ಹ್ಮ್
ಅದೇ ರೀತಿ ವಿಹಾರ ಅಂತ ಹೇಳುವಾಗ ನಾವು ಈ ಸೆಡೆಂಟರಿ ಲೈಫ್ ಸ್ಟೈಲ್ ಅಂತ ನಾವೀಗೇನು ಹೇಳ್ತೇವೆ, ಕೂತಲ್ಲೇ ತುಂಬ ಹೊತ್ತು ಕೂತ್ಕೊಂಡು ಕೆಲಸ ಮಾಡುವಂತಹ ಕೆಲಸಗಳು ಅಭ್ಯಾಸ ಇಟ್ಕೊಂಡಿರುವಂತಹ ವ್ಯಕ್ತಿಗಳಲ್ಲಿ ಇಂಥವು ನಮಗೆ ಕಾಣಸಿಗುತ್ತವೆ.
ಹ್ಮ್ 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 ಇದಕ್ಕೆ ವಯಸ್ಸಿನ ಒಂದು ಏನಾದರೂ ಫ್ಯಾಕ್ಟರ್ ಇರ್ತದ ಹೇಗೆ?
ವಯಸ್ಸಿನ ಇದಕ್ಕೆ ಒಂದು ಅಳತೆ ಏನು ಇಲ್ಲ, ಎನಿ ಯಾವುದೇ ಒಂದು ವಯಸ್ಸಿನ ವ್ಯಕ್ತಿಗಳಲ್ಲಿ ಕೂಡ ಇದು ನಮಗೆ ಕಾಣಸಿಗುತ್ತವೆ.
ಹ್ಮ್ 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 ಹ್ಮ್
ನಾನು ಹೇಳಿದಾಗೆ ಮುಖ್ಯವಾಗಿ ಯಾರು ಇಂತಹ ಚಟುವಟಿಕೆಗಳಲ್ಲಿ ಭಾಗಿಯಾಗಿರ್ತಾರೋ, ಅಂದರೆ ಜಾಸ್ತಿ ಅವರು ದೈಹಿಕವಾಗಿ ದಂಡಿಸದೆ ಅಥವಾ ಒಂದೇ ಕೂತಲ್ಲೇ ಕೂತು ಮಾಡುವಂತಹ ಕೆಲಸಗಳಲ್ಲಿ ತೊಡಕೊಂಡಿರ್ತಾರೋ ಅಂತಹ ವ್ಯಕ್ತಿಗಳಲ್ಲಿ ಇಂತಹ ವ್ಯಾಧಿಗಳು ನಮಗೆ ಕಾಣಸಿಗುತ್ತವೆ.
ಹ್ಮ್ ಹ್ಮ್ ಈಗ ಪೈಲ್ಸ್ ಬಗ್ಗೆ ಮಾತಾಡೋದಾದರೆ ಸರ್, ಈಗ ಪೈಲ್ಸ್ ಅಂದರೆ ಏನು ಮತ್ತು ಇದರ ಒಂದು ಲಕ್ಷಣಗಳೇನು, ಇದರ ಬಗ್ಗೆ ಒಂದು ಸ್ವಲ್ಪ ತಿಳಿಸಿ.
ನಾನು ಹೇಳಿದಾಗೆ ಇದೊಂದು ಗುದ ಸಂಬಂಧಿ ಕಾಯಿಲೆ, ಗುದ ಮಾರ್ಗದಲ್ಲಿ ಇದು ಆಗುವಂತಹದ್ದು.
ಹ್ಮ್
ಪೈಲ್ಸ್ ಅಂತ ಹೇಳಿದ್ರೆ ನಿಮಗೆ ಮುಖ್ಯವಾಗಿ ಮಲವಿಸರ್ಜನೆ ಮಾಡುವಂತಹ ಜಾಗದಲ್ಲಿ ಒಂದು ಗಂಟಿನ ಹಾಗೆ ಅಥವಾ ಒಂದು ಮೊಳಕೆಯಾಗೆ ಅದು ನಮಗೆ ಕಾಣಸಿಗುತ್ತೆ. ನೀವು ಅದನ್ನು ಮಲವಿಸರ್ಜನೆ ಮಾಡಿ ಅದನ್ನು ನಾವು ಕ್ಲೀನ್ ಮಾಡುವಾಗ ನಮಗೆ ಕೈಗೆ ಆ ಗುಳ್ಳೆಗಳು ಸಿಗ್ತವೆ. ಅದಕ್ಕೆ ನಾವು ಪೈಲ್ಸ್ ಅಂತ ಹೇಳ್ತೇವೆ. ಈ ಪೈಲ್ಸ್ಗಳು ಇದರಲ್ಲಿ ಮತ್ತೆ ನಾವು ನಾಲ್ಕು ಟೈಪ್ಸ್ ಆಫ್ ಅಥವಾ ನಾಲ್ಕು ವಿಧದ ಪೈಲ್ಸ್ಗಳಂತ ಹೇಳ್ತೇವೆ. ಒಂದು ಒಳಗೆ ಇರುವಂತಹ ಪೈಲ್ಸು, ಒಂದು ನಾವು ಮೋಷನ್ ಮಾಡುವಾಗ ಮಾತ್ರ ಬರ್ತದೆ, ಅದು ಕಾಣಸಿಗುತ್ತೆ, ಮತ್ತೆ ಅದು ಪುನಃ ಒಳಗೆ ಹೋಗ್ತದೆ. ಮತ್ತೊಂದು ಅದು ನಿರಂತರವಾಗಿ ಹೊರಗಡೆ ಇರುವಂತಹ ಒಂದು ಪೈಲ್ಸ್. ಹಾಗೆಲ್ಲ ನಾವು ಬೇರೆ ಬೇರೆ ಟೈಪ್ಸ್ಗಳನ್ನ ನಾವು ಇದರಲ್ಲಿ ಶಾಸ್ತ್ರೋಕ್ತವಾಗಿ ಹೇಳ್ತೇವೆ. ಇದರಲ್ಲಿ ಮುಖ್ಯವಾಗಿ ನಮಗೆ ಒಂದು ಗಂಟಿನಂತಹ ಒಂದು ವಸ್ತು ಸಿಗುತ್ತೆ ಆ ಮಲವಿಸರ್ಜನೆ ಮಾಡುವಂತಹ ಜಾಗದಲ್ಲಿ, ಅದಕ್ಕೆ ನಾವು ಪೈಲ್ಸ್ ಅಂತ ಹೇಳ್ತೇವೆ. ಅದರಿಂದ ರಕ್ತ ಸೋರುವಿಕೆ ನಾವು ಕಾಣ್ತೇವೆ. ಪೇಷಂಟಿಗೆ ಅಥವಾ ರೋಗಿಗೆ ಮುಖ್ಯವಾಗಿ ನೋವುಕ್ಕಿಂತಲೂ ಅಲ್ಲಿ ರಕ್ತ ಸ್ರಾವ ಜಾಸ್ತಿ ಇರೋದು ನಾವು ಕಾಣ್ತೇವೆ ಪೈಲ್ಸಲ್ಲಿ ಮುಖ್ಯವಾಗಿ.
ಇದಕ್ಕೆ ಆಯುರ್ವೇದದಲ್ಲಿ ಯಾವ ರೀತಿಯಾದಂತಹ ಚಿಕಿತ್ಸೆಯನ್ನು ನೀಡಲಾಗುತ್ತೆ?
ನಮ್ಮ ಶಾಸ್ತ್ರದಲ್ಲಿ ಹೇಳಿರುವ ಹಾಗೆ ಇದಕ್ಕೆ ಔಷಧೀಯ ಚಿಕಿತ್ಸೆ ಮೊದಲಿಗೆ, ಮತ್ತೆ ಶಸ್ತ್ರಚಿಕಿತ್ಸೆಯನ್ನು ಹೇಳ್ತಾರೆ. ಔಷಧ ಚಿಕಿತ್ಸೆಯಲ್ಲಿ ಬೇರೆ ಬೇರೆ ತರಹದ ಔಷಧಗಳ ಪ್ರಯೋಗ ಇದರಲ್ಲಿ ಇರ್ತದೆ. ನಮ್ಮ ಶಾಸ್ತ್ರದಲ್ಲಿ ಇದಕ್ಕೆ ಚೂರ್ಣಗಳು, ಅದಕ್ಕೆ ವಟಿಗಳು, ಕಷಾಯಗಳು, ಅರಿಷ್ಟಗಳು, ಈ ಥರ ಬೇರೆ ಬೇರೆ ತರಹದ ಔಷಧಿಗಳನ್ನು ನಾವು ಅಳವಡಿಸ್ತೇವೆ. ಅದೇ ರೀತಿ ಇದಕ್ಕೆ ಶಸ್ತ್ರಕರ್ಮ ಅಥವಾ ಶಸ್ತ್ರಕ್ರಿಯೆ ಅಥವಾ ಸರ್ಜರಿ ಅಂತ ಬಂದಾಗ ಇದಕ್ಕೆ ನಮ್ಮಲ್ಲಿ ವಿಶೇಷವಾದಂತಹ ಒಂದು ಶಸ್ತ್ರಕ್ರಿಯೆ ಅಥವಾ ಶಸ್ತ್ರಕರ್ಮ ನಮ್ಮ ಆಯುರ್ವೇದದಲ್ಲಿ ನಾವು ಅಳವಡಿಸಿಕೊಂಡಿದ್ದೇವೆ. ಅದು ಏನಂತ ಹೇಳಿದರೆ ಕ್ಷಾರಸೂತ್ರ ಅನ್ನುವಂಥದ್ದು ನಾವು ಒಂದು ಪ್ರಿಪೇರ್ ಮಾಡ್ತೇವೆ. ಅದೊಂದು ನೂಲಿರ್ತದೆ, ಅದಕ್ಕೆ ನಾವು ಬೇರೆ ಬೇರೆ ತರಹದ ದ್ರವ್ಯಗಳನ್ನು ಅಥವಾ ಮೆಡಿಸಿನ್ಗಳನ್ನು ಅಪ್ಲೈ ಮಾಡೋದ್ರಿಂದ ಆ ಒಂದು ಥ್ರೆಡ್ಡನ್ನು ನಾವು ಪ್ರಿಪೇರ್ ಮಾಡ್ತೇವೆ. ಆ ಥ್ರೆಡ್ಡನ್ನು, ಆ ನೂಲನ್ನು ನಾವು ಈ ಜಾಗದಲ್ಲಿ ಅದನ್ನು ಗಟ್ಟಿಯಾಗಿ ಕಟ್ಟೋದ್ರಿಂದ ಆ ಮೂಲವ್ಯಾಧಿ, ಆ ಗಂಟು ಅಂತ ಹೇಳ್ತೇವೆ, ಅದು ತನ್ನಿಂದ ತಾನಾಗಿ ಒಂದು ಆರರಿಂದ ಏಳು ದಿವಸದಲ್ಲಿ ಅದು ಬಿದ್ದು ಹೋಗ್ತದೆ. ಆವಾಗ ಆ ಗಾಯ ಸ್ವಲ್ಪ ದಿವಸ ಇರ್ತದೆ, ಆ ಗಾಯ ಕೂಡ ಒಂದು ವಾರದಲ್ಲಿ ಒಣಗಿ ವಾಸಿಯಾಗ್ತದೆ.
ಇದು ಮತ್ತೆ ಮರುಕಳಿಸುವಂಥ ಸಾಧ್ಯತೆ ಇದೆಯಾ?
ಮರುಕಳಿಸುವಂತಹ ಸಾಧ್ಯತೆ ನಾವು ಕಂಪೇರ್ ಮಾಡುವಾಗ ಈಗಿನ ಒಂದು ಕಂಟೆಂಪ್ರರಿ ಸೈನ್ಸ್ ಅಂತ ಹೇಳ್ತೇವೆ ಅಥವಾ ಮಾಡರ್ನ್ ಸೈನ್ಸ್ ಅಂತ ಹೇಳ್ತೇವೆ, ಅಲ್ಲಿ ನಾವು ಹೆಮರಾಕ್ಟಮಿ ಅಂತ ಹೇಳ್ತೇವೆ. ಅದರಲ್ಲಿ ಒಂದು ತರಹದ ಶಸ್ತ್ರಚಿಕಿತ್ಸೆಯನ್ನು ನಾವು ಮಾಡ್ತೇವೆ. ಅದಕ್ಕೆ ನಾವು ಕಂಪೇರ್ ಮಾಡುವಾಗ ನಾನು ಹೇಳಿದಾಗೆ ಈಗ ಆಯುರ್ವೇದದಲ್ಲಿ ಹೇಗೆ ನಾವು ಕ್ಷಾರಸೂತ್ರವನ್ನು ನಾವು ಉಪಯೋಗಿಸಿ ನಾವು ಶಸ್ತ್ರಕರ್ಮವನ್ನು ಮಾಡ್ತೇವೆ ಅಂತ ಹೇಳಿ ನಾನು ಹೇಳಿದೆ. ಅದನ್ನು ಮಾಡಿದಾಗ ಈ ಯಾವುದು ಮರುಕಳಿಸುವಂತಹದ್ದು ತುಂಬಾ ಕಮ್ಮಿ ಅಂತ ಹೇಳಬಹುದು.
ಈಗ ನಾವು ಪಿಸ್ತೂಲದ ಬಗ್ಗೆ ಮಾತನಾಡೋದಾದರೆ ಇದೇನಿದು ಮತ್ತು ಇದರ ಲಕ್ಷಣಗಳು ಏನಿದೆ?
ಫಿಸ್ತುಲ ಅಂತಂದರೆ ಇದು ಸಹ ಗುದ ಸಂಬಂಧಿ ಕಾಯಿಲೆ. ಬಟ್ ಹೇಗೆ ಇದು ಪೈಲ್ಸ್ಗಿಂತ ಭಿನ್ನವಾಗಿರುತ್ತೆ ಅಂತ ಹೇಳಿದರೆ, ಈ ಗುದ ಮಾರ್ಗ ಅಂತ ಏನು ಹೇಳ್ತೇವೆ, ಅದರ ಸುತ್ತಮುತ್ತಲಿನ ಪ್ರದೇಶ ಇದು ಒಳಗೊಂಡಿರುತ್ತೆ. ಆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಒಂದು ಈ ನಮ್ಮ ಆಡು ಭಾಷೆಯಲ್ಲಿ ನಾವು ಕುರ ಅಂತ ಹೇಳ್ತೇವೆ, ಕುರಿ ಅಂತ ಹೇಳ್ತೇವೆ, ಕುರ ಅಂತ ಹೇಳ್ತೇವೆ. ಅಂತಹ ಕುರ ಫಸ್ಟು ಒಂದು ಡಿಂಪಲ್ ಅಥವಾ ಒಂದು ಪಿಂಪಲ್ ಪ್ರಾರಂಭವಾಗಿ ಅದರಿಂದ ನಮ್ಮ ಈ ಪಸ್ ಡಿಸ್ಚಾರ್ಜ್ ಅಂತ ಹೇಳ್ತೇವೆ, ಆ ಪಸ್ ಸೋರುವಿಕೆಯನ್ನು ನಾವು ಕಾಣ್ತೇವೆ. ಅದೇ ಒಂದು ಕುರ, ಆ ಹುಣ್ಣು, ಅದು ಮುಂದೆ ಅದು ಅದಕ್ಕೆ ನಾವು ಎಕ್ಸ್ಟರ್ನಲ್ ಓಪನಿಂಗ್ ಅಂತ ಹೇಳ್ತೇವೆ. ಅದು ಮುಂದೆ ಅಂದರೆ ಮುಖ್ಯವಾಗಿ ನಮ್ಮ ಗುದದ್ವಾರದ ಸುತ್ತಮುತ್ತಲಿನ ಗ್ರಂಥಿಗಳಿರ್ತವೆ. ಆ ಗ್ರಂಥಿಗಳು ಇನ್ಫೆಕ್ಟ್ ಆಗೋದ್ರಿಂದ ಈ ಫಿಸ್ಚುಲಾ ಫಾರ್ಮ್ ಆಗ್ತದೆ.
ಅಂದರೆ ಕೀವು ತುಂಬಿರುತ್ತೆ.
ಹೌದು, ಕೀವು ತುಂಬಿರುತ್ತೆ. ಆ ಕೀವು ಒಳಗೊಳಗೆ ಅಂದರೆ ಒಳಮುಖವಾಗಿ ಅದು ಸಂಚರಿಸಿ ನಮ್ಮ ಗುದದ್ವಾರದ ಒಳಗಡೆ ಅದು ತೆರೆದುಕೊಳ್ಳುತ್ತೆ. ಅದಕ್ಕೆ ನಾವು ಇಂಟರ್ನಲ್ ಓಪನಿಂಗ್ ಅಂತ ಹೇಳ್ತೇವೆ. ಒಂದು ಎಕ್ಸ್ಟರ್ನಲ್ ಓಪನಿಂಗ್ ಅಂತ ಹೇಳಿದ್ರೆ ಗುದಮಾರ್ಗದ ಆಸುಪಾಸಿನಲ್ಲಿ ಹೊರಗಡೆ ನಮಗೆ ಕಾಣಸಿಗುವಂತಹದ್ದು ಒಂದು ಓಪನಿಂಗ್ ಆದರೆ, ಮತ್ತೊಂದು ಗುದಮಾರ್ಗದ ಒಳಗೆ ಅದು ತೆರೆದುಕೊಳ್ಳುತ್ತೆ, ಅದಕ್ಕೆ ನಾವು ಇಂಟರ್ನಲ್ ಓಪನಿಂಗ್ ಅಂತ ಹೇಳ್ತೇವೆ. ಅವಾಗೇನಾಗ್ತದೆ, ಈ ಹೊರಗಡೆಯಿಂದ ಒಳಗಡೆವರೆಗೆ ಒಂದು ಟನೆಲ್ ಫಾರ್ಮ್ ಆಗುತ್ತೆ, ಆ ಒಂದು ಕೆನಲ್ ಫಾರ್ಮ್ ಆಗುತ್ತೆ. ಅದು ಕಂಪ್ಲೀಟ್ ಆ ಮಾರ್ಗ ಫಿಸ್ಚುಲ ಮಾರ್ಗ ಅಂತ ಹೇಳ್ತೇವೆ ನಾವು. ಅದರಲ್ಲಿ ನಾವು ಕೀವು ಸೋರುವಂಥದ್ದು ಕಾಣಸಿಗುತ್ತೆ.
ಇದಕ್ಕೆ ಯಾವ ರೀತಿಯಾದಂಥ ಚಿಕಿತ್ಸೆಯನ್ನು ನೀಡ್ತೀರಾ?
ಇದಕ್ಕೆ ಸಹ ನಾನು ಆಗ ಹೇಳಿದಾಗೆ ಈ ಕ್ಷಾರಸೂತ್ರ ಅಂತಲೇ ಹೇಳಿದೆ. ಆ ಕ್ಷಾರಸೂತ್ರವನ್ನು ಅಪ್ಲೈ ಮಾಡ್ತೇವೆ. ಆ ಕ್ಷಾರಸೂತ್ರವನ್ನು ಅದು ಯಾವ ರೀತಿ ಅದು ಮಾರ್ಗವನ್ನು ಉತ್ಪತ್ತಿ ಮಾಡಿಕೊಂಡು ಹೋಗಿರುತ್ತೋ ಆ ಮಾರ್ಗದ ಮುಖೇನ ನಾವು ಈ ದಾರವನ್ನು, ಈ ನೂಲನ್ನು ನಾವು ಹಾಕ್ತೇವೆ. ಅದರಿಂದಾಗಿ ಆ ಇಡೀ ಅಂದರೆ ಆ ಒಳಗೆ ಸೇರಿರುವಂತಹ ಕೀವನ್ನು ನಿಧಾನವಾಗಿ ಅದು ಹೊರಗಡೆ ಚಲಿಸುವಾಗೆ ಮಾಡುತ್ತೆ. ಇದನ್ನು ನಾವು ಪ್ರತಿ ವಾರ ಆ ನೂಲನ್ನು ಚೇಂಜ್ ಮಾಡ್ತಾ ಹೋಗ್ತೇವೆ. ಅಂದರೆ ವಾರಕ್ಕೆ ಒಂದು ಸೆಂಟಿಮೀಟರ್ನಾಗೆ ಅದು ಕಟ್ಟಾಗ್ತಾ ಬರ್ತದೆ. ಒಳಗಡೆಯ ನಾನು ಹೇಳಿದೆ ಇಂಟರ್ನಲ್ ಓಪನಿಂಗ್ ಅಂತೇಳಿ, ಹೊರಗಡೆಯ ಎಕ್ಸ್ಟರ್ನಲ್ ಓಪನಿಂಗ್ ಅಂತ ಹೇಳಿದೆ, ಎರಡೂ ಕೂಡ ಒಂದೊಂದು ಸೆಂಟಿಮೀಟರ್ನಾಗೆ ಅಂದಾಜು ನಾನು ಹೇಳಿದ್ದು. ಅದು ಕಟ್ಟ ಆಗ್ತಾ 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 ಬಂದು ಲಾಸ್ಟಿಗೆ ಗುದದ ಹತ್ತಿರ, ಗುದದ್ವಾರದ ಹತ್ತಿರ ನಿಂತ್ಕೊಳ್ಳುತ್ತೆ. ಆವಾಗ ಆ ಇಡೀ ಎಷ್ಟು ಒಂದು ಪೋರ್ಷನ್, ಈಗ ಗುದ ಮಾರ್ಗದಿಂದ ಈಚೆಗೆ ಒಂದು ನಾಲ್ಕು ಇಂಚ್ ಆಗಿತ್ತು ಅಥವಾ ಐದು ಇಂಚು ದೂರದಲ್ಲಿ ಆ ಒಂದು ಹೊರಗಡೆ ಓಪನಿಂಗ್ ಇತ್ತು, ಅದು ಕ್ರಮೇಣ ಕಮ್ಮಿ ಆಗ್ತಾ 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 ಬಂದು ಕೊನೆಗೆ ಅದು ವಾಸಿಯಾಗುತ್ತೆ.
ಇದು ವಾಸಿಯಾದ ನಂತರ ಇದು ಕೂಡ ಮರುಕಳಿಸುವ ಸಾಧ್ಯತೆ ಇದೆಯಾ ಅಥವಾ ಇದಕ್ಕೆ ಏನಾದರೂ ಔಷಧಿ ಮಾಡ್ತಾ ಇರಬೇಕಾಗತ್ತಾ?
ಅಲ್ಲ, ಇದು ಮರುಕಳಿಸುವಂಥ ಚಾನ್ಸ್ ನಾನು ಆಗ ಹೇಳಿದಾಗೆ ಆಹಾರ ಮತ್ತು ವಿಹಾರ ಪದ್ಧತಿಯನ್ನು ನಾವು ಪಾಲಿಸದೇ ಇದ್ದಾಗ ಇಂಥ ವ್ಯಾಧಿಗಳು ಮತ್ತೆ ಪುನರಾವರ್ತನೆ ಆಗಬಹುದು.
ಹ್ಮ್. ಈಗ ಫಿಶರ್ ಬಗ್ಗೆ ಮಾತಾಡೋದಾದ್ರೆ ಏನಿದು ಇದು?
ಫಿಷರ್ ಅಂತ ಹೇಳಿದ್ರೆ ನಿಮಗೆ ನಾನು ಆಗ ಹೇಳಿದಾಗೆ ಈ ಗುದ ಮಾರ್ಗದಲ್ಲಿ ಒಂದು ತರಹದ ಈ ಗಾಯ, ಸಣ್ಣ ಗಾಯ. ಫಾರ್ ಎಕ್ಸಾಂಪಲ್ ನಾವೀಗ ಒಂದು ಬ್ಲೇಡನ್ನು ತಗೊಂಡು ಕೈ ಮೇಲೆ ಒಂದು ಕಟ್ ಮಾಡಿಕೊಂಡಾಗ ಆ ಕಟ್ ಏನಾಗ್ತದಲ್ಲ, ಅಂತಹದ್ದು ಒಂದು ಕಟ್ ಅಂತ ಹೇಳ್ಬೋದು, ಒಂದು ಉಂಡ ಉಂಡ್ ಅಂತ ಹೇಳ್ಬೋದು ನಾವು. ಆ ಗುದ ಮಾರ್ಗದಲ್ಲಿ ಒಂದು ಮ್ಯೂಕಸ್ ಮೆಂಬ್ರೇನ್ ಇರುತ್ತೆ, ಅದು ಕಟ್ಟಾದಾಗ ಅದು ಯಾಕೆ ಕಟ್ಟಾಗ್ತದೆ ಅಂತ ಹೇಳಿದ್ರೆ, ಅಗೇನ್ ನಾನು ಹೇಳಿದಾಗೆ ನಮ್ಮ ಆಹಾರ ಸೇವನೆಯಿಂದ ಮಲ ವಿಸರ್ಜನೆ ಮಾಡುವಾಗ ಮಲ ಗಟ್ಟಿಯಾಗಿ, ಕಾನ್ಸ್ಟಿಪೇಟೆಡ್ ಅಂತ ಹೇಳ್ತೀವಿ, ಅಂತಹ ಮಲ ವಿಸರ್ಜನೆ ಮಾಡುವಾಗ ಅದು ಗಾಯ ಮಾಡಿಕೊಂಡು ಹೊರಗಡೆ ಬರುತ್ತೆ. ಅದರಿಂದಾಗಿ ಗಾಯ ಉಂಟಾಗುವಂತಹದ್ದು. ಆ ಗಾಯವೇ ಫಿಶರ್. ಅದರಲ್ಲಿ ಮತ್ತೆ ಅಕ್ಯೂಟ್ ಮತ್ತು ಕ್ರಾನಿಕ್ ಅಂತ ಎರಡು ಫಿಶರ್ಗಳು ಕಾಣ್ತೇವೆ. ಅಂದರೆ ತತ್ಕ್ಷಣ ಆದಂತಹ ಒಂದು ಫಿಶರ್ ಅಥವಾ ಒಂದು ಎಂಟರಿಂದ ಹತ್ತು ವಾರ ಮುಂಚೆ ಆದಂತಹ ಫಿಶರನ್ನು ನಾವು ಕ್ರಾನಿಕ್ ಫಿಶರ್ ಅಂತ ಹೇಳ್ತೇವೆ.
ಇದಕ್ಕೆ ಯಾವ ರೀತಿ ಚಿಕಿತ್ಸೆಯನ್ನು ನೀಡ್ತೀರಾ?
ಇದರಲ್ಲಿ ಕೂಡ ಈಗ ನಾನು ಆಗ ಹೇಳಿದಾಗೆ ಕ್ಷಾರ ಸೂತ್ರ ಅಂತ ಹೇಳಿದೆ. ಅದರಲ್ಲಿ ಒಂದು ಕ್ಷಾರ ಒಂದು ಲೇಪ ಅಂತ ಬರುತ್ತೆ. ಆ ಲೇಪವನ್ನು ಅದರ ಮೇಲೆ ಹಚ್ಚೋದ್ರಿಂದ ಅದು ವಾಸಿಯಾಗ್ತದೆ. ಅದಕ್ಕೆ ನಮ್ಮಲ್ಲಿ ಮತ್ತೆ ಬೇರೆ ಅಗ್ನಿಕರ್ಮ ಚಿಕಿತ್ಸೆ ಅಂತ ಕೂಡ ಚಿಕಿತ್ಸೆ ಮಾಡ್ತೇವೆ. ಅಂದರೆ ಕಾಟ್ರೈಸೇಷನ್ ಅಂತ ಹೇಳ್ತೇವೆ ನಾವು, ಅದನ್ನು ಕೂಡ ಮಾಡಬಹುದು.
ಈಗ ಒಟ್ಟಾರೆಯಾಗಿ ಇಷ್ಟು ಸಮಸ್ಯೆಗಳ ಜೊತೆಗೆ ಉಳಿದೆಲ್ಲ ಗುದ ಸಂಬಂಧಿ ಕಾಯಿಲೆಗಳ ಬಗ್ಗೆ ಹೇಳೋದಾದರೆ ಯಾವ ರೀತಿಯಾದಂತಹ ಒಂದು ಜೀವನ ಶೈಲಿ ಮತ್ತು ಯಾವ ರೀತಿಯಾದಂತಹ ಒಂದು ಆಹಾರ ಪದ್ಧತಿಯನ್ನು ಆಯುರ್ವೇದ ನಮಗೆ ಸೂಚಿಸುತ್ತೆ?
ಮೊದಲೇ ಹೇಳಿದಾಗ ಇದಕ್ಕೆ ಕಾರಣಗಳನ್ನು ನಾವು ನೋಡ್ತಾ ಹೋದಾಗ ಆಹಾರ ಪದ್ಧತಿ ಮತ್ತು ವಿಹಾರ ಪದ್ಧತಿ ಮುಖ್ಯವಾಗಿ ಇದರಲ್ಲಿ ಕಾಣಸಿಗುತ್ತವೆ. ಆಹಾರ ಪದ್ಧತಿ ಅಂತ ಹೇಳಿದ್ರೆ ಇದರಲ್ಲಿ ಫೈಬರ್ ಕಂಟೆಂಟ್ ಹೇಳ್ತೇವೆ. ಅಂತಹ ಫೈಬರ್ ಕಂಟೆಂಟನ್ನು ಕಮ್ಮಿ ಮಾಡಿ ಜಾಸ್ತಿ ಎಣ್ಣೆ ಪದಾರ್ಥಗಳು ಅಥವಾ ಫ್ಯಾಟ್ ಇರುವಂತಹ ಪದಾರ್ಥಗಳು ಜಾಸ್ತಿ ಸೇವಿಸ್ತಾ ಹೋದಾಗ ನಮ್ಮ ಮಲ ಗಟ್ಟಿ ಆಗ್ತಾ ಹೋಗ್ತದೆ. ಅದನ್ನು ನಾವು ಮಲಬದ್ಧತೆ ಅಂತ ಕರಿತೇವೆ. ಈ ಮಲಬದ್ಧತೆಯಿಂದಾಗಿಯೇ ಇಂತಹ ಕಾಯಿಲೆಗಳು ಹುಟ್ಟಿಕೊಳ್ತವೆ ಅಂತ ಹೇಳಬಹುದು. ಅದೇ ರೀತಿ ವಿಹಾರ, ವಿಹಾರದಲ್ಲಿ ನಾನು ಮುಂಚೆ ಹೇಳಿದಾಗೆ ನಾವು ನಮ್ಮ ಸರಿಯಾದ ದಿನಂಪ್ರತಿ ನಾವು ವ್ಯಾಯಾಮ ಮಾಡೋದಾಗಲಿ, ಕೆಲಸ ಮಾಡೋದಾಗಲಿ, ಅಥವಾ ಓಡಾಡೋದಾಗಲಿ, ವಾಕಿಂಗ್ ಮಾಡೋದಾಗಲಿ, ಇಂಥವುಗಳು ಕಮ್ಮಿ ಆದಾಗ ಒಂದು ಜಾಗದಲ್ಲಿಯೇ ಕೂತ್ಕೊಂಡು, ಫಾರ್ ಎಕ್ಸಾಂಪಲ್ ಈಗ ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ತೇವೆ, ಅಥವಾ I T ಇದರಲ್ಲಿ ಮಾಡುವಂತಹ, ಅದು ಒಂದೇ ಅಂತಲ್ಲ, ಅನೇಕ ತರಹದ ವೃತ್ತಿಗಳು ಇದರಲ್ಲಿ ನಾವು ನೋಡ್ತೇವೆ. ಅಂತಹ ವೃತ್ತಿಗಳಲ್ಲಿ, ಅಂದರೆ ಒಂದೇ ಜಾಗದಲ್ಲಿ ತುಂಬ ಹೊತ್ತು ಕುಳಿತುಕೊಂಡು ಮಾಡುವಂತಹ ವೃತ್ತಿಗಳಲ್ಲಿ ಇಂತಹ ವ್ಯಾಧಿಗಳು ನಮಗೆ ತುಂಬ ಕಾಣಸಿಗುತ್ತವೆ. ಸೊ ಇಂಥವುಗಳನ್ನು ನಾವು ಅವಾಯ್ಡ್ ಮಾಡಿದಾಗ, ಫಾರ್ ಎಕ್ಸಾಂಪಲ್ ನಮ್ಮ ಆಹಾರದಲ್ಲಿ ಜಾಸ್ತಿ ನೀರಿನ ಅಂಶ, ಜಾಸ್ತಿ ಫೈಬರ್ ಅಂಶ, ಕಮ್ಮಿ ಎಣ್ಣೆ ಪದಾರ್ಥಗಳನ್ನು ಯೂಸ್ ಮಾಡುವಂತಹದ್ದು, ಕಮ್ಮಿ ಕೊಬ್ಬಿನ ಅಂಶವನ್ನು ಉಪಯೋಗಿಸುವಂತಹದ್ದು, ಇಂಥದ್ದನ್ನೆಲ್ಲ ಮಾಡೋದ್ರಿಂದ ನಾವು ಆಹಾರವನ್ನು ಸರಿಯಾಗಿ ಇದಕ್ಕೆ ಬಳಸ್ಕೊಳ್ಬಹುದು. ಅದೇ ರೀತಿ ವಿಹಾರ ಅಂತ ನಾನು ಹೇಳಿದೆ, ವಿಹಾರದಲ್ಲಿ ಕೂಡ ಹಾಗೆ ನಾವು ಒಂದೇ ಸ್ಥಳದಲ್ಲಿ ಜಾಸ್ತಿ ಹೊತ್ತು ಕೂತ್ಕೊಳ್ಳದೆ ನಮಗೆ ಟೈಮ್ ಸಿಕ್ಕಾಗ ನಾವು ಸರಿಯಾಗಿ ಅದಕ್ಕೆ ಎಕ್ಸಸೈಸ್ ಮಾಡೋದ್ರಿಂದ, ಸರಿಯಾಗಿ ವ್ಯಾಯಾಮ, ಸರಿಯಾದ ಒಂದು ವಾಕಿಂಗ್ ಅಥವಾ ಈ ಥರ ವಿಹಾರಗಳನ್ನು ಮಾಡೋದ್ರಿಂದ ಇದಕ್ಕೆ ನಾವು ಪರಿಹಾರವನ್ನು ಕಂಡುಕೊಳ್ಳಬಹುದು.
ಈಗ ಈ ರೀತಿಯಾದಂತಹ ಸಮಸ್ಯೆಗಳು ಉದ್ಭವಿಸಿದ ನಂತರ ನಮಗೆ ಗೊತ್ತಾಗುತ್ತೆ ಈ ರೋಗ ಆಗಿದೆ ಅಂತ. ಅದಕ್ಕಿಂತ ಮುಂಚೆ ಏನಾದರೂ ಮುನ್ಸೂಚನೆಗಳು ದೇಹ ಕೊಡಲಿಕ್ಕೆ ಪ್ರಾರಂಭಿಸ್ತದ?
ಮುನ್ಸೂಚನೆಗಳಂತ ಹೇಳಿದರೆ ನಿಮಗೆ ಮುಖ್ಯವಾಗಿ ಮಲಬದ್ಧತೆ ಕಾಣುವಂತಹದ್ದು. ಮಲಬದ್ಧತೆ ಅಥವಾ ಅತಿಸಾರ ಕೂಡ ಇದಕ್ಕೆ ಒಂದು ರೀತಿಯಾದಂಥ ಕಾರಣ ಆಗಿರುತ್ತೆ. ಸೊ ಇದು ಯಾವುದೇ ಈ ಮಲಬದ್ಧತೆ ಕೂಡ ತುಂಬ ದಿವಸ ನಾವು ಅದನ್ನು ನಿರ್ಲಕ್ಷಿಸಬಾರ್ದು. ತುಂಬ ದಿವಸ ಮಲಬದ್ಧತೆ ಆದಾಗ ವೈದ್ಯರನ್ನು ಕಾಣೋದು ಸೂಕ್ತ. ಅದೇ ರೀತಿ ಅತಿಸಾರ ಕೂಡ ಆದಾಗ ವೈದ್ಯರನ್ನು ಕಾಣೋದು ಸೂಕ್ತ. ಮತ್ತು ಆ ಜಾಗದಲ್ಲಿ, ಆ ಸ್ಥಳದಲ್ಲಿ ಯಾವುದು ಗುದಮಾರ್ಗ ಅಂತ ನಾನು ಹೇಳಿದೆ, ಆ ಸ್ಥಳದಲ್ಲಿ ಯಾವುದೇ ಟೈಪ್ ಆಫ್ ನಿಮಗೊಂದು ಡಿಸ್ಕಂಫರ್ಟ್ ಅಂತೇನು ಹೇಳ್ತೇವೆ, ಅದರಲ್ಲಿ ನಿಮಗೆ ಒಂದು ನೋವು ಕಾಣಿಸಿಕೊಳ್ಳಬಹುದು ಅಥವಾ ರಕ್ತ ಕಾಣಿಸಿಕೊಳ್ಳಬಹುದು, ಇಂತಹ ಯಾವುದೇ ಅಥವಾ ಉರಿ ಕಾಣಿಸಿಕೊಳ್ಳಬಹುದು, ಇಂಥ ಯಾವುದೇ ಲಕ್ಷಣಗಳನ್ನು ನೀವು ಗಮನಿಸಿದಾಗ ನೀವು ದಾಕ್ಷಿಣ್ಯ ಮಾಡದೆ ವೈದ್ಯರ ಹತ್ರ ಹೋದಾಗ ವೈದ್ಯರು ಆ ಸ್ಥಳವನ್ನು ಪರೀಕ್ಷಿಸಿ ನಿಮಗೆ ಆಗಿರುವಂತಹ ತೊಂದರೆಗಳನ್ನು ಹೇಳ್ತಾರೆ.
ಮತ್ತು ಇದು ಒಂದು ರೀತಿಯಲ್ಲಿ ಹೇಳೋದಾದರೆ ಗುಣಪಡಿಸಲಿಕ್ಕೆ ಸಾಧ್ಯವಿರುವಂತಹ ಕಾಯಿಲೆ ಇದು.
ಖಂಡಿತವಾಗಿ ನೂರಲ್ಲಿ ನಾವು ತಗೊಂಡಾಗ ಶೇಕಡ ತೊಂಬತ್ತು ಪರ್ಸೆಂಟ್ ಇದರಲ್ಲಿ ಗುಣಪಡಿಸುವಂತಹ ಅಥವಾ ಸಾಮಾನ್ಯ ಲಕ್ಷಣಗಳನ್ನು ಹೊಂದಿರುವಂತಹ ಕಾಯಿಲೆಗಳು ಇರ್ತವೆ ರೋಗಿಯಲ್ಲಿ. ಒಂದು ಹತ್ತು ಪರ್ಸೆಂಟ್ ನಾನು ಇದರಲ್ಲಿ ನಾನು ಈಗ ಸ್ವಲ್ಪ ಕ್ಲಿಷ್ಟಕರವಾದಂತಹ ಅಥವಾ ತುಂಬ ಕಾಂಪ್ಲೆಕ್ಸ್ ಕಂಡೀಷನ್ಸ್ ಅಂತ ಹೇಳ್ತೇವೆ, ಅದರಲ್ಲಿ ಟಿ ಬಿ ಆಗಿರ್ಬೋದು, ಕ್ರಾನ್ಸ್ ಡಿಸೀಸ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಇಂತಹ ವ್ಯಾಧಿಗಳು ಇದರಲ್ಲಿ ಸೇರಿಕೊಂಡಿರ್ತವೆ.
ಧನ್ಯವಾದಗಳು ಡಾಕ್ಟರ್, ಇಷ್ಟೊತ್ತು ನಮಗೆ ಈ ಪೈಲ್ಸ್, ಪಿಸ್ತೂಲ ಮತ್ತು ಫಿಷರ್ ಈ ಒಂದು ಕಾಯಿಲೆಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ರಿ. ಕೇಳುಗರ ಪರವಾಗಿ ಧನ್ಯವಾದಗಳು.
ಧನ್ಯವಾದಗಳು.
ಇದುವರೆಗೆ ಆಯುರ್ಧ್ವನಿ ಆರೋಗ್ಯಕ್ಕೊಂದು ಕಿವಿ ಮಾತು ಕಾರ್ಯಕ್ರಮ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ಗುದ ಸಂಬಂಧಿ ಕಾಯಿಲೆಗಳಿಗೆ ಆಯುರ್ವೇದ ಚಿಕಿತ್ಸೆ ಕುರಿತು ಡಾಕ್ಟರ್ ಮಹಾಬಲೇಶ್ವರ ಅವರೊಂದಿಗೆ ನಡೆಸಿದ ಮಾತುಕತೆ ಕೇಳಿದಿರಿ. ಈ ಮಾತುಕತೆಯನ್ನು ನಡೆಸಿಕೊಟ್ಟವರು ಲತೀಶ್ ಪಾಲ್ದನೆ.